ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪ ಅಂದ್ರೆ, ಈ ಅನಿಲ ಸ್ಥಾವರ ಇದೆಯಲ್ಲ, ಇದರಲ್ಲಿ ಯಾರ್ಯಾರು ನಮ್ಮ ಉದ್ಯೋಗಿಗಳಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಐದು ಸಾವಿರ ರೂಪಾಯಿ ಬೋನಸ್ ಅನ್ನ ಕೊಡ್ತೇವೆ. ಬಳ್ಳಾರಿ ಸಂಕಲ್ಪನ ಕೇಂದ್ರದಲ್ಲಿ ಕೊಟ್ಟಿದ್ದೀವಿ, ಇದು ಕೂಡ ಕೊಡೋಣ, ಐದು ಸಾವಿರ ರೂಪಾಯಿ ಕೊಡೋಣ. ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಯಾಕಂದ್ರೆ ನಾನೇ ಕೆಪಿ ಕೆಪಿಸಿಎಲ್ ಅಧ್ಯಕ್ಷ, ಜಾರ್ಜ್ ಉಪಾಧ್ಯಕ್ಷರು. ನಾನು ಕೆಪಿಸಿಎಲ್ ಅಧ್ಯಕ್ಷನಾಗಿ ಈ ಘೋಷಣೆಯನ್ನ ಮಾಡ್ತಾ ಇದ್ದೇನೆ. ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪ ಅಂದ್ರೆ, ಈ ಅನಿಲ ಸ್ಥಾವರ ಇದೆಯಲ್ಲ, ಇದರಲ್ಲಿ ಯಾರ್ಯಾರು ನಮ್ಮ ಉದ್ಯೋಗಿಗಳಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಐದು ಸಾವಿರ ರೂಪಾಯಿ ಬೋನಸ್ ಅನ್ನ ಕೊಡ್ತೇವೆ. ಬಳ್ಳಾರಿ ಸಂಕಲ್ಪನ ಕೇಂದ್ರದಲ್ಲಿ ಕೊಟ್ಟಿದ್ದೀವಿ, ಇದು ಕೂಡ ಕೊಡೋಣ, ಐದು ಸಾವಿರ ರೂಪಾಯಿ ಕೊಡೋಣ. ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಯಾಕಂದ್ರೆ ನಾನೇ ಕೆಪಿ ಕೆಪಿಸಿಎಲ್ ಅಧ್ಯಕ್ಷ, ಜಾರ್ಜ್ ಉಪಾಧ್ಯಕ್ಷರು. ನಾನು ಕೆಪಿಸಿಎಲ್ ಅಧ್ಯಕ್ಷನಾಗಿ ಈ ಘೋಷಣೆಯನ್ನ ಮಾಡ್ತಾ ಇದ್ದೇನೆ.